ಕೂಡ ಏನಂದ್ರೆ ಒಂದು ಯುದ್ಧ ರೀತಿ ಶುರುವಾಗಿದೆ. ಯಾಕಂದ್ರೆ ಆರ್ ಎಸ್ ಎಸ್ಗೆ ಕೋರ್ಟ್ ಕೂಡ ಪರವಾನಗಿ ಕೊಟ್ಟಿದೆ. ಆದರೆ ಕೆಲವೊಂದು ಡಿ ಒಂದು ಡಿ ಎಸ್ ಎಸ್ ಸಂಘಟನೆಗಳು, ಆಮೇಲೆ ದಲಿತ ಸಂಘಟನೆಗಳು ಇದಕ್ಕೆ ನೇರವಾಗಿಯೇ ವಿರೋಧ ಮಾಡ್ತಾರೆ. ಅವ್ರಿಗೆ ಮಾಡ್ತಾರೆ ಅಂದರೆ ಕೋರ್ಟ್ ಆದೇಶ ಕೊಟ್ಟರು ಕೂಡ ಅವ್ರು ಯಾವ ರೀತಿ ಮಾಡ್ತಾರೆ ನಾವು ನೋಡ್ತೀವಿ, ಅವತ್ತೇ ನಾವು ಪಥಸಂಚಲನ ಮಾಡ್ತೀವಿ.
ನೋಡ್ರಿ, ಪಥಸಂಚಲನ ಭೀಮ್ ಆರ್ಮಿ ಅಲ್ಲ, ಭೀಮ್ ಆರ್ಮಿಯವರು ಪಥಸಂಚಲನ ಮಾಡ್ಲಿಕ್ಕೆ ನಮ್ದೇನು ವಿರೋಧ ಇಲ್ಲ. ಸಂವಿಧಾನಾತ್ಮಕವಾಗಿ ಅವ್ರಿಗೂ ಹಕ್ಕೈತಿ, ಅವರೂ ಮಾಡಲಿ, ಅವರು ಒಂದು ದಿವ್ಸ ಮಾಡಲಿ, ಇವರು ಒಂದು ದಿವ್ಸ ಮಾಡಲಿ. ನೀವು ನಿಮ್ಮ ಭೀಮ್ ಆರ್ಮಿ ಒಳಗೆ ಸಾಬ್ರು ಅದಾರ, ಸಾಬ್ರನ್ನ ತೊಗೊಂಡು ನಿಮ್ಮ ಭೀಮ್ ಆರ್ಮಿ ಭೀಮ ಭೀಮರಾವ್ ಅಂಬೇಡ್ಕರ್ ಅವರು ಮುಸ್ಲಿಮರ ಬಗ್ಗೆ ಏನು ಹೇಳ್ಯಾರ ಅನ್ನೋದು ಜಗತ್ತಿಗೆ ಗೊತ್ತೈತಿ. ಇಸ್ಲಾಂ ಅನ್ನುವಂಥದ್ದು ಮತ್ತೊಂದು ಧರ್ಮವನ್ನು ಸಹೋದರದಿಂದ ನೋಡುವುದಿಲ್ಲ. ಈ ದೇಶದಲ್ಲಿರುವಂಥ ಮುಸ್ಲಿಮರನ್ನು ಪಾಕಿಸ್ತಾನಕ್ಕೆ ಕೊಟ್ಟು ಕಳಿಸ್ಬೇಕಾಗಿತ್ತು ಅಂತ ಅವಾಗ ನಲ್ವತ್ತು ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರಾಗೆ ಹೇಳ್ಯಾರ ಅಂಬೇಡ್ಕರ್. ನೀವು ಭೀಮ್ ಆರ್ಮಿಯವರು ಆ ಸಾಬೂನು ತೊಗೊಂಡೇನು ಮಾಡಿರಲ್ಲ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವರ ನೀತಿಯ ವಿರುದ್ಧ. ಅವ್ರನ್ನ ಕೇವಲ ನೀವು ಈ ನೀಮ್ ಮತ್ತು ಭೀಮತೇನು ಮಾಡಿರಿ. ನಾ ಕೇಳ್ತೀನಿ ನಿಮ್ಗೆ, ಕಾಶ್ಮೀರ್ನಾಗ ಇದೇ ನಿಮ್ಮ ನೆಹರು, ಇದೇ ನಿಮ್ಮ ಇಂದಿರಾ ಗಾಂಧಿ, ನಿಮ್ಮ ರಾಜೀವ್ ಗಾಂಧಿ, ಜಮ್ಮು ಕಾಶ್ಮೀರ್ನಾಗ ಆರ್ಟಿಕಲ್ ತ್ರೀ ಸೆವೆಂಟಿ ತೆಗಿಕ್ಕಿಂತ ಮುಂಚೆ ಎಷ್ಟು ಎಮ್ ಎಲ್ ಎಗಳು ಎಂ ಪಿಗಳು ಎಸ್ ಸಿ ಇದ್ದರು, ಎಷ್ಟು ಮಂದಿ ಎಸ್ ಸಿ ಎಸ್ ಟಿ ಜನಾಂಗದವರು ಸರ್ಕಾರಿ ನೌಕರಿ ಇತ್ತು? ದಾಖಲೆ ಕೊಡಲಿ, ರಾಹುಲ್ ಗಾಂಧಿಯರು ಕೊಡಲಿ, ಪ್ರಿಯಾಂಕಾ ಖರ್ಗೆಯರು ಕೊಡಲಿ. ಕಾಶ್ಮೀರದಲ್ಲಿ S C S T reservation ಇರಲಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಕಾಶ್ಮೀರಕ್ಕೆ ಮುನ್ನೂರ ಎಪ್ಪತ್ತು ಕೊಟ್ಟಿದ್ದರು. ಓನ್ಲಿ ಜನರಲ್ ಇತ್ತು, ಎಲ್ಲ ಮುಸಲ್ಮಾನರೇ. ಯಾವುದೋ ಜಮ್ಮು ಕಾಶ್ಮೀರ ಆಫೀಸರ್ ಮುಸಲ್ಮಾನರು, ಎಲ್ಲ ಎಮ್ ಎಲ್ ಎ ಎಂ ಪಿಗಳು ಮುಸಲ್ಮಾನರು. ಒಬ್ಬ ಎಸ್ ಸಿ ಎಮ್ ಎಲ್ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ ಎಂ ಪಿ ಇಲ್ಲ, ಒಬ್ಬ ಎಸ್ ಸಿ ಎಸ್ ಟಿ ಜನಾಂಗದವ ಗ್ರಾಮ ಪಂಚಾಯತ್ ಮೆಂಬರ್ ಇಲ್ಲ, ಮುನ್ಸಿಪಾಲ್ಟಿ ಮೆಂಬರ್ ಇಲ್ಲ, ಈ ಸರ್ಕಾರಿ ನೌಕರದಾರಿಲ್ಲ. ಅಲ್ಲಿ ಮುಸ್ಲಿಮ್ರು ಏನು ಮಾಡ್ತಿದ್ರು, ಮುಸ್ಲಿಂ ಸರ್ಕಾರಿ ಮುನ್ಸಿಪಾಲ್ಟಿ ಒಳಗೆ ಕಸ ಹುಡುಗೋದು ಪೌರ ಕಾರ್ಮಿಕರು ಅದಾರ ತಿಳ್ಕೊರಿ. ಆಕಿಗೆ ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಪಗಾರ ಬರ್ತಿತ್ತು. ನಮ್ಮ ಹಿಂದೂಗಳ ದಲಿತ ಹೆಣ್ಮಕ್ಳಿಗೆ ಎಂಟು ಹತ್ತು ಸಾವಿರ ರೂಪಾಯಿ ಕೊಟ್ಟು ಇವ್ರ ಕಡೆಯಿಂದ ಕಸ ಹುಡುಕ್ಸ್ತಿದ್ರು. ಅವ್ರು ನಲ್ವತ್ತು ಸಾವಿರ ಪಗಾರ ತೊಗೋತಿದ್ರು, ಇವ್ರಿಗೆ ಎಷ್ಟು ಕೊಡ್ತಿದ್ರು? ಹತ್ತು ಸಾವಿರ ಕೊಡ್ತಿದ್ರು. ನರೇಂದ್ರ ಮೋದಿಯವರು ಆರ್ಟಿಕಲ್ ತ್ರೀ ಸೆವೆಂಟಿ ತೆಗೆದೇ ತೆಗಿ ತೆಗೆದಿರ್ಲಕ್ಕಂದ್ರೆ ಇವತ್ತು ಆರ್ಟಿಕಲ್ ತ್ರೀ ಸೆವೆಂಟಿ ಏನು ತೆಗೆದಾರಲ್ಲ, ಐದು ಮಂದಿ S C M L A ಅದಾರ ಜಮ್ಮು ಕಾಶ್ಮೀರದಲ್ಲಿ. ಇವತ್ತು ಕ ಅಂಬೇಡ್ಕರ್ ಅವರ ಕನಸು ನನಸಾಗ್ಯದೆ. ಭೀಮ್ ಆರ್ಮಿ ನಿಜವಾಗಿ ನೀವು ದಲಿತರ ಬಗ್ಗೆ ನಿಮ್ಗೆ ಗೌರವ ಇದ್ದರೆ ಮೊದಲು ನಿಮ್ಮಲ್ಲಿ ಏನು ಸಾಬ್ರನ್ನ ಪದಾಧಿಕಾರಿ ಮಾಡಿದ್ರೆ ಮೊದಲು ಕಿತ್ತು ಹೊಡೀರಿ, ನಿಮ್ಗೆ ಆ ಹಕ್ಕಿಲ್ಲ. ನೀವು ಏನು ಪರೇಡ್ ಮಾಡಿರಿ, ನೀವು ಒಂದು ಸಂಘಟನೆ ಮಾಡ್ಕೋರಿ, ನಮ್ದು ಏನೂ ತಕರಾರಿಲ್ಲ.
ಇದರಿಂದ ಪ್ರಿಯಾಂಕ್ ಖರ್ಗೆ ಅವರು ಇದ್ದಾರೆ.
ಪ್ರಿಯಾಂಕಾ ಖರ್ಗೆ ರೊಕ್ಕ ಭಾಳ ಐತ್ರಿ, ಸಿಕ್ಕಾಪಟ್ಟೆ. ಅವ್ರ ಅಪ್ಪನಿಂದ ಐವತ್ತು ವರ್ಷದ ದುಡ್ಡ ಈಗ ತಳಗ ಇದು ಆಗ್ಯಾವ, ಕೊಳಿಲಾಕತ್ತಾವ ನೋಟುಗಳು. ಅದನ್ನೇ ಅವ್ರು ಏನಾರು ಗುಲ್ಬರ್ಗಾ ಜಿಲ್ಲಾದಾಗ ಎಷ್ಟು ದಲಿತ ಸಮುದಾಯ ಅದಾರಲ್ಲ, ಎಲ್ಲರಿಗೂ ಒಂದು ಹತ್ತು ಹತ್ತು ಲಕ್ಷ ರೂಪಾಯಿ ಮನೆ ಕಟ್ಸ್ಕೊಟ್ಟಿದ್ರು. ಅವ್ರದ್ದು ಅರ್ಧ ಆಸ್ತಿ ಕರ್ಗುದಿಲ್ಲ, ಅಷ್ಟು ಆಸ್ತಿ ಐತಿ. ಆದರೆ ಯಾವ ದಲಿತರಿಗೂ ಒಂದು ಒಳ್ಳೆ ಮನೆ ಕಟ್ಟಿಕೊಟ್ಟಿಲ್ಲ, ಯಾವ ದಲಿತರಿಗೂ ನೌಕರಿ ತೊಗೊಂಡಿಲ್ಲ. ಅವ್ರದ್ದೇ ಶಿಕ್ಷಣ ಸಂಸ್ಥೆ ಐತಿ. ದಲಿತರು ಎಷ್ಟು ಮಂದಿ ಲೆಕ್ಚರರ್ ಅದಾರ, ಪ್ರಿನ್ಸಿಪಾಲ್ರು ಎಷ್ಟು ಅದಾರ, ಅಲ್ಲಿ ಬ್ರಾಹ್ಮಣರು ಅದಾರ. ಅವ್ರ ಶಿಕ್ಷಣ ಸಂಸ್ಥೆ ಅವ್ರ ಲಿಸ್ಟ್ ಕೊಡ್ಲಪ್ಪ. ಬ್ರಾಹ್ಮಣರು ಶಾಣೆ ಅಂತೇಳಿ ನೀವು ಲೆಕ್ಚರರ್ ಪ್ರಿನ್ಸಿಪಾಲ್ ಎಲ್ಲ ಮಾಡೀರಿ, ದಲಿತರನ್ನ ಯಾಕೆ ಮಾಡಿಲ್ಲಪ್ಪ? ಕೇಳಬೇಕಲ್ಲ ಇದನ್ನು. ಇದನ್ನು ಯಾರೂ ಕೇಳೋದಿಲ್ಲ, ಏನು ಮಾಡೋದು? ನಮ್ದು ಬರೇ ವಿವಾದಾತ್ಮಕ, ಹಂಗಂದ್ರು ಹಿಂಗಂದ್ರು.
ಅಲ್ಲ, ಈಗ ಇದೇನು ಈಗ ವಿರೋಧ ಮಾಡ್ತಾ ಇದ್ದಾರೆ ಆರ್ ಎಸ್ ಎಸ್ಗೆ ಪಥಸಂಚಲನ ಅವತ್ತೇ ಮಾಡ್ತೀವಿ ಅಂತೇಳಿ, ಅದಕ್ಕೆ ಭೀಮ್ ಆರ್ಮಿ ಹಿಂದೆ ಕೂಡ ಅವ್ರದ್ದು ಏನೋ ಕೈವಾಡ ಇದೆ.
ನೋಡ್ರಿ, ಆ ಪಥಸಂಚಲನ ಸಂಘದ್ದು ಒಂದು ಕಡೆಯಿಂದ ಬರ್ತದೆ, ಇವರು ಒಂದು ಕಡೆ ಬರಲಿ. ಹೊಡೆದಾಟ ಬಡದಾಟ ಮಾಡ್ತೀನಿ ಅಂದ್ರೆ ಏನು ಅರ್ಥ ಇಲ್ಲ. ನೀವು ಅದನ್ನು ದಲಿತರ ವರ್ಸಸ್ ಉಳಿದ ಹಿಂದೂ ಜನಾಂಗಗಳನ್ನು ನೀವು ಬೆಂಕಿ ಹಚ್ಚೋ ಕೆಲಸ ಮಾಡಕತ್ತೀರಿ. ನೀವು ಕೂಡ್ಸೋರಲ್ಲ, ನೀವು ಹಾಳು ಮಾಡೋರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಆರ್ ಎಸ್ ಎಸ್ ಒಂದು ಶಾಖೆಗೆ ಹೋಗ್ಯಾರ ಹಿಂದಕ್ಕೆ, ಇವರ ಪೂಜಾ ಹೆಡ್ಗೇವಾರವ್ರ ಜೊತೆಗೆ ಅಲ್ಲಿ ಹೋಗಿ ಅಲ್ಲಿ ಸಿದ್ಧಾಂತ ವಿಚಾರಗಳನ್ನ ಕೇಳ್ಕೊ ಅವರು ಕೇಳಿ
ಅಲ್ಲ, ಈಗಿರುವ ಆ ಪಥಸಂಚಲನದಲ್ಲೂ ಪಾಲ್ಗೊಳ್ಳಕ್ಕೆ ಅನೇಕ ದಲಿತರು ಕೂಡ ಅದರೊಳಗೂ ಇದ್ದಾರೆ.
ಅದಾರ. ಅಲ್ಲಿ ದಲಿತ ಅಂತ ಕೇಳೋದಿಲ್ಲಲ್ಲ ಆರ್ ಎಸ್ ಎಸ್ನಾಗ. ಆರ್ ಎಸ್ ಎಸ್ನಾಗ ಯಾರ ಜಾತಿನೇ ಕೇಳೋದಿಲ್ಲ ಅವ್ರು, ಅವರೇ ಹಿಂದೂ. ಎಷ್ಟೋ ಮುಸಲ್ಮಾನರು ಸಹಿತ ಅದ್ರಾಗ ಕೆಲವೊಂದು ಕಡೆ ಪ ಪಥಸಂಚಲನದಾಗ ಸೇರ್ತಾರೆ. ಆರ್ ಎಸ್ ಎಸ್ನಾಗ ಹಿಂದೂ ಅಂತ ಹೇಳಿ ನಮ್ಮದು ಸನಾತನ ಹಿಂದೂ ಬಗ್ಗೆ ಮಾತಾಡ್ತಾರೆ ಅವರು. ಅಂದ್ರೆ ಅಲ್ಲಿ ಜಾತಿ ಇಲ್ಲ, ಅವ ಯಾರು ದಲಿತರ ಅದಾನ ಗೊತ್ತಿಲ್ಲ, ಯಾರು ಬ್ರಾಹ್ಮಣ ಅದಾನ ಗೊತ್ತಿಲ್ಲ, ಯಾವ ಲಿಂಗಾಯತ ಅಂತ ಗೊತ್ತಿಲ್ಲ. ಅವ ಒಬ್ಬ ಸ್ವಯಂ ಸೇವಕ ಅಟ್ಟೆ ಅಲ್ಲಿ ಅವರು ಕ ಪರಿಗಣನೆ ಮಾಡ್ತಾರೆ. ಅದಕ್ಕೆ ನಾ ಹೇಳ್ತೀನಿ, ಈ ರೀತಿ ಎಂ ಬಿ ಪಾಟೀಲ್ರು ಖರ್ಗೆ ಅವ್ರು ಏನು ನೀವು ಹಾಳು ಮಾಡ್ಲಕ್ಕೆ ಹೊಂಟಿರಲ್ಲ, ಇದು ಒಳ್ಳೆಯ ರಾಜಕೀಯ ಲಕ್ಷಣ ಅಲ್ಲ.
ಆರ್ ಎಸ್ ಎಸ್ ನೋಂದಣಿ ಆಗದ ಸಂಸ್ಥೆ ಅಂತ ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿಲ್ಲ ಅದು.
ಇವರೆಲ್ಲ ಭ್ರಷ್ಟಾಚಾರ ಮಾಡ್ಯಾರಲ್ಲ, ಅವೆಲ್ಲ ನೋಂದಣಿ ಆಗ್ಯಾವತ್ತಾನ? ಇಟ್ಟೆಲ್ಲ ದೇಶ ಲೂಟಿ ಮಾಡ್ಯಾರಲ್ಲ, ಇವೆಲ್ಲ ನಾ ಇಟ್ಟು ಭ್ರಷ್ಟಾಚಾರ ಮಾಡಿದ್ದು ಎಲ್ಲರೇ ರಿಜಿಸ್ಟರ್ ತೋರ್ಸ್ಯಾರನ?
ಸುಮ್ಮನೆ ಏನಾರು ಅದ್ರ ನೋಂದಣಿ ಬಗ್ಗೆ ನೂರು ವರ್ಷದಿಂದ ಯಾರೂ ಕೇಳಲ್ಲ, ಇವ್ರು ಯಾರು ಕೇಳೋರು?
ಅಲ್ಲ, ಈಗ ಪರವಾನಗಿ ಅಲ್ಲ ಸರ್, ಈಗ ಪರವಾನಗಿ ಪಡಿಬೇಕು ಅಂತ ಹೇಳಿ ಆದೇಶ ಮಾಡಿದ್ದಾರೆ. ಪರವಾನಗಿ ಪಡಿಬೇಕು ಅಂದ್ರೆ ಆ ಸಂಘದ ರಿಜಿಸ್ಟ್ರೇಷನ್ ಕಾಪಿ ಕೊಡಲೇಬೇಕಾಗ್ತದೆ ಜಿಲ್ಲಾಧಿಕಾರಿ. ಅದಕ್ಕೆ ಈ ಒಂದು ಅಡ್ಗಾಲ್ ಹಾಕ್ಲಿಕ್ಕೆ ಈ ರೀತಿ ಮಾಡಿದ್ದಾರೆ
ನೋಡ್ರಿ, ಅವ್ರು ಏನು ಮಾಡ್ತಾರೆ ಮಾಡಲಿ, ಇನ್ನೊಂದು ಎರಡು ವರ್ಷ ಹಾರಾಡ್ತಾರೆ, ಮುಂದೆ ನಾವು ಬರ್ತೀವಿ. ವಿಜಯೇಂದ್ರ ಏನು ಬರೋದಿಲ್ಲ ಮುಖ್ಯಮಂತ್ರಿ, ನೀವೇನು ಕಲ್ಪನೆ ಇಟ್ಕೋಬೇಡ್ರಿ ಮೀಡಿಯಾದವ್ರು.
ಸರ್. ಈಗ
ನಾನೇ ಬರೋವ, ಅವಾಗ ನೀವು ನನ್ನ ಬಲ್ಲೇ ಬರಬೇಕು. ನೀವೇನಾರು ನನ್ನ ವಿರುದ್ಧ ಬರೋದು ವಿಜಯೇಂದ್ರನ ಮುಖ್ಯಮಂತ್ರಿ ಅಂತ ಯಾರ್ಯಾರು ಚಾನಲ್ದು ನಾನು ಮಾರ್ಕ್ ಮಾಡಿ ಇಟ್ಟಿರ್ತೀನಿ, ನಿಮ್ಮ ಸೊಂಡಿ ಸಹಿತ ನೋಡೋದಿಲ್ಲ, ಗೆಟ್ ಔಟ್ ಅಂತೀನಿ.
ಈಗ ಕುಮಾರಸ್ವಾಮಿ
ಸರ್ ಈಗ ಯತೀಂದ್ರ ಯತೀಂದ್ರ ಈಗ ಸಿದ್ದರಾಮಯ್ಯ ಯತೀಂದ್ರ ಸಿದ್ದರಾಮಯ್ಯ ಹೇಳಿದ್ದಾರೆ, ಇಲ್ಲ ಜಾರಕಿಹೊಳಿ ಅವರು ಸಿ ಎಂ ಆಗುವಂತ ಎಲ್ಲ ಅರ್ಹತೆಗಳನ್ನು ಹೊಂದಿದ್ದಾರೆ, ನೆಕ್ಸ್ಟ್ ಸಿ ಎಂ ಜಾರಕಿಹೊಳಿ ಅವರು, ಸತೀಶ್ ಜಾರಕಿಹೊಳಿ ಅವರು ಅಂತ ಹೇಳಿ
ನೆಕ್ಸ್ಟ್ ಉತ್ತರಾಧಿಕಾರಿ ಉತ್ತರಾಧಿಕಾರಿ
ಈಗ ಅವ್ರು ಹೇಳ್ಯಾರಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ ಇಲ್ರಿ. ಸಿದ್ದರಾಮಯ್ಯ ಮೂವತ್ತು ಪೀಸ್ ಯಾರು? ಯತೀಂದ್ರ. ಈಗ ಇಡೀ ಕ ಸಿದ್ದರಾಮಯ್ಯ ಪರವಾಗಿ ಇಡೀ ಕಲೆಕ್ಷನ್ ಯಾರು ಮಾಡ್ಲಾಕತ್ತಾರ? ಬೆಂಗಳೂರಿನಾಗ ಕೂತು ರೊಕ್ಕ ಯಾರು ತಿಲ್ಲಕತ್ತಾರ? ಯತೀಂದ್ರ, ಸುರೇಶ, ಯಾರು ಬೈರತಿ ಸುರೇಶ, ಇಬ್ಬರು ಅವರೇ ಕಲೆಕ್ಷನ್ ಮಾಸ್ಟರ್ಗಳು. ಸಿದ್ದರಾಮಯ್ಯನವ್ರು ಕಲೆಕ್ಷನ್ ಮಾಡ್ಲಾಕ ಯತೀಂದ್ರಗೆ ಬಿಟ್ಟಾರಂದ್ರೆ ಇವತ್ತು ಯತೀಂದ್ರ ಅವ್ರು ಏನು ಸ್ಟೇಟ್ಮೆಂಟ್ ಕೊಡ್ತಾರೋ ಅದು ಸಿದ್ದರಾಮಯ್ಯ ಹೇಳ್ದಂಗೆ. ಸಿದ್ದರಾಮಯ್ಯ ಹೇಳಿ, ಇಲ್ಲ ಅಯೋಗ್ಯದಾನ ಇವ ಯಾರೋ ಜಾರಕಿಹೊಳಿ ಅಂತ ಹೇಳಿ, ನಮ್ಮ ಇಲ್ಕಂದ್ರೆ ನನ್ನ ಮಗ ಅಯೋಗ್ಯದಾನ ಬುದ್ಧಿ ಕೆಟ್ಟೈತೆ ಅದೋರು ಹೇಳಿ.
ಮಾತಿನ ಭರದಲ್ಲಿ ಹೇಳಿದ್ದಾರೆ. ಆ ರೀತಿ ಅವ್ರ ಅರ್ಥ ಅರ್ಥ ನೀವು ಅರ್ಥೈಸ್ಕೊಳ್ಳೋದು ಸರಿಯಾಗಿ ಅರ್ಥೈಸ್ಕೊಂಡಿಲ್ಲ.
ಅಂದ್ರ ಅಹಿಂದ ಸಂಘಟನೆ ನಾನು ಮಾಡಿದ್ದೆ, ಅದನ್ನ ಮುಂದುವರ್ಸ್ಕೊಂಡು ಇವ್ರು ಹೊಂಟಾರ ಆ ಅರ್ಥದಲ್ಲಿ.
ಹಾಂ ಹಾಂ
ಅಹಿಂದ ಸಂಘಟನೆನ ಮಾಡಿದ್ದೆ ನಾನು, ಅದನ್ನ ಮುಂದುವರ್ಸ್ಕೊಂಡು ಸತೀಶ್ ಜಾರಕಿಹೊಳಿ ಹೊಂಟಾರ. ಹಂಗಾಗಿ.
ಯತೀಂದ್ರ ಹೇಳಿದ್ದು ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆ ಪಡಿತಂತ ಅಂತ ಹೇಳ್ಯಾರೋ ಏನು ಅಹಿಂದ ಅಂತ ಹೇಳ್ಯಾರೋ? ಇದು ನನಗೆ ಹೇಳ್ರಿ, ನೀವು ಮಾಧ್ಯಮದವ್ರು ಹೇಳ್ರಿ. ಯತೀಂದ್ರ ಹೇಳಿದ್ದೇನು ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆ ಐತೆ ಅಂತ ಹೇಳ್ಯಾರ. ಯಾರು? ಸತೀಶ್ ಜಾರಕಿಹೊಳಿ ಅವರು. ಅವ್ರು ಹೇಳ್ಯಾರ ಅಂದ್ರೆ ಸಿದ್ದರಾಮಯ್ಯ ಹೇಳ್ದಂಗೆ. ಇಲ್ಲಾಂದ್ರೆ ನನ್ನ ಮಗ ಹುಚ್ಚದನ, ತಪ್ಪು ಮಾತಾಡ್ತಾನ, ಅವನದೇನು ನಂಬಬ್ಯಾಡ್ರಿ, ನನ್ನ ಮಗನ ಮಾತುಗಳು ನನಗೆ ಸಂಬಂಧ ಇಲ್ಲ, ನಾನು ಅವರು ಕಳೆದ ಐವತ್ತು ವರ್ಷದಿಂದ ಯಾವುದೇ ರೀತಿ ಹಣಕಾಸಾಗಲಿ ಸಂಬಂಧವಾಗಲಿ ಇಟ್ಕೊಂಡಿಲ್ಲ ತಿಳ್ಕೊಳ್ಳಿ ಅಂದ್ರೆ ನಂಬ್ತೀವಿ. ಸುಮ್ಮ ಸುಮ್ಮನೆ ಮಾತಿನ ಬರದಲ್ಲಿ ಹೇಳ್ಯಾರ, ವೇಗದಲ್ಲಿ ಹೇಳ್ಯಾರ, ಅವು ಏನು ಅರ್ಥ ಇಲ್ಲ ಪರ್ತ.